ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಅಲ್ಲಿ ಮಾರ್ನಿಂಗು ಏಯ್ಟ್ ತರ್ಟಿ ಟೈಮು. ಈ ಟೈಮಲ್ಲಿ ನಾವು ಮಂತ್ರಾಲಯ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇದ್ವಿ ನೋಡಿ. ಮುಂಜಾನೆ ಮಂತ್ರಾಲಯ ಬಸ್ ನಿಲ್ದಾಣದಿಂದ ಯಾವ್ಯಾವ ಬಸ್ಗಳು ಹೋಗ್ತಾವ ಮತ್ತು ಇಲ್ಲಿ ಯಾವ್ಯಾವ ಹಾಲ್ಟಿಂಗ್ ಆಗ್ತಾವ ಅಂತ ಹೇಳ್ಕೇಸಿ ಒಂದು ಲಾಗ್ ಮಾಡೋಣ ಅಂತೇಳಿ ಮಾಡ್ತಾ ಇರೋದು. ನೋಡಿ, ಪ್ಲಾಟ್ಫಾರ್ಮಲ್ಲಿ ಈಗ ಇಲ್ಲಿ ಇಷ್ಟು ಗಾಡಿಗಳು ನಿಂತಿದ್ದಾವೆ. ಈಗ ಇಲ್ಲಿ ಗಾಡಿಯನ್ನು ತೆಗಿತಾ ಇದ್ದಾರಲ್ಲ, ಈ ಗಾಡಿ ಬಂದ್ಬಿಟ್ಟು ಮಂತ್ರಾಲಯ ರಾಯಚೂರು ಗಾಡಿ ನೋಡಿ. ಈಗೇನು ಈಗೇನು ಗಾಡಿ ಹಿಂದೆ ರಿವರ್ಸ್ ತೆಗಿತಾನಲ್ಲ, ಬಿ ಎಸ್ ತ್ರೀ ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ, ಮಂತ್ರಾಲಯ ರಾಯಚೂರು. ಅದಾಗಿಂದ ಅಲ್ಲಿಂದ ಹೋಗಿಂದ ಮತ್ತು ರಾಯಚೂರು ದಿನ್ನಿ ಅಂತೇಳಿ ಒಂದು ಗ್ರಾಮಾಂತರ ರೂಟ್ ಹೋಗುತ್ತೆ. ಇವಾಗ ಎಂಟು ಇಪ್ಪತ್ತೈದು ಟೈಮು, ಈ ಟೈಮಲ್ಲಿ ಈ ಗಾಡಿ ಹೋಗ್ತಾ ಇರೋದು ಮಂತ್ರಾಲಯ ರಾಯಚೂರು ಗಾಡಿ. ಅದಾಗಿಂದ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಗಾಡಿ ಒಂದು ನಿಂತಿದೆ. ಇದು ಯಾವ ಗಾಡಿ ಅಂತ ನೋಡೋಣ ಫ್ರೆಂಡ್ಸ್. ಇದು ಗಾಡಿ ನೋಡಿ, ರಾಯಚೂರು ಮಂತ್ರಾಲಯ ನಾನ್ ಸ್ಟಾಪ್ ಗಾಡಿ ಇದು. ರಾಯಚೂರು ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ರಾಯಚೂರು ಮಂತ್ರಾಲಯ ನಾನ್ ಸ್ಟಾಪ್ ಗಾಡಿ ನೋಡಿ. ಅದು ಲಿಮಿಟೆಡ್ ಸ್ಟಾಪ್ ಗಾಡಿ, ಅದು ಹೋಗ್ತಾ ಇರೋದು ಬಿ ಎಸ್ ತ್ರೀ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ ಅಂದರೆ ನಾನ್ ಸ್ಟಾಪ್ ಗಾಡಿ ನೋಡಿ, ರಾಯಚೂರು ಮಂತ್ರಾಲಯ, ರಾಯಚೂರು ಫಸ್ಟ್ ಡಿಪೋ. ಅದು ರಾಯಚೂರು ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ, ಇದು ರಾಯಚೂರು ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್, ರಾಯಚೂರು ಮಂತ್ರಾಲಯ. ಇಲ್ಲಿಂದ ರಾಯಚೂರು ಸುಮಾರು ಗಾಡಿಗಳಿದ್ದಾವೆ. ರಾಯಚೂರು ಡಿಪೋದಿಂದ ಸುಮಾರು ಹಂಗೆ ಜಾಸ್ತಿ ಗಾಡಿ ಬರ್ತವೆ. ಆಮೇಲೆ ನೋಡಿ, ಇಲ್ಲಿಂದ ನಮ್ಮಿಂದ ಕಾಣಿಸ್ತಾ ಇರೋದು ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತೇಳಿ ಹರಪನಹಳ್ಳಿ ಡಿಪೋಯಿಂದ ಗಾಡಿ ಕಾಣಿಸ್ತಾ ಇದೆ. ಮಂತ್ರಾಲಯ ಹರಪನಹಳ್ಳಿ ಗಾಡಿ ನೋಡಿ. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ. ಹರಪನಹಳ್ಳಿ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಮಂತ್ರಾಲಯ ಹರಪನಹಳ್ಳಿ ಗಾಡಿ ಇದು, ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ ಇದು, ಮಂತ್ರಾಲಯ ಹರಪನಹಳ್ಳಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅನಂತಪುರ ಬೆಂಗಳೂರು ಅಂತ ಗಾಡಿ ಇದೆ, ಸಿಡ್ಲಘಟ್ಟ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ಬಟ್ ಮಂತ್ರಾಲಯ ಬೆಂಗಳೂರು ಗಾಡಿ ಇವಾಗ ಬಂದಿರೋದು. ಮಂತ್ರಾಲಯ ಗುತ್ತಿ, ಮಂತ್ರಾಲಯ ಆದೋನಿ, ಗುತ್ತಿ, ಅನಂತಪುರ, ಬೆಂಗಳೂರು, ಶಿಡ್ಲಘಟ್ಟ ನೋಡಿ. ಇಲ್ಲೇನು ಮುಂದೆ ಕಾಣಿಸ್ತಿದೆ ಗಾಡಿ, ಬೆಂಗಳೂರು ಶಿಡ್ಲಘಟ್ಟ, ಮಂತ್ರಾಲಯ ಬೆಂಗಳೂರು ಶಿಡ್ಲಘಟ್ಟ ಗಾಡಿ ಇದು, ಬಿ ಎಸ್ ಫೋರ್ ಗಾಡಿ. ನೋಡಿ, ಈಗ ಮಂತ್ರಾಲಯ ಗಾಡಿ ಹರಪನಹಳ್ಳಿ ಗಾಡಿ ಹೋಗ್ತಾದೆ, ಇನ್ನೂ ಪಾಯಿಂಟ್ ಹಾಕಿಲ್ಲ, ರಿವರ್ಸ್ ಆಗ್ತಾಯಿದ್ದಾನೆ. ಇನ್ನು ಫುಲ್ಲಾಗಿದೆ ಗಾಡಿ, ಇಲ್ಲೇ ಪಾಯ್ ಹಿಂದ್ಗಡೆನೇ ಫುಲ್ ಆಗಿದೆ ಗಾಡಿ. ಈಗ ಬಳ್ಳಾರಿ ಈ ಟೈಮಲ್ಲಿ ಗಾಡಿ ಕಮ್ಮಿ ಅಲ್ವಾ, ಹಂಗಾಗಿ ಇಲ್ಲೇ ಫುಲ್ ಆಗಿದೆ ಗಾಡಿ ನೋಡಿ. ಇನ್ನೂ ರಿವರ್ಸ್ ಆಗ್ತಾ ಇದ್ದಾನೆ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ಮಲ್ಟಿ ಎಕ್ಸ್ಪೆಲ್ ಗಾಡಿ ಇದೆ, ಮಲ್ಟಿ ಎಕ್ಸೆಲ್ ಗಾಡಿ, ವೋಲ್ವೋ ಐರಾವತ ಕ್ಲಬ್ ಕ್ಲಾಸ್ ಗಾಡಿ, ಬೆಂಗಳೂರು ಮಂತ್ರಾಲಯ, ಬೆಂಗಳೂರು ಸೆಕೆಂಡ್ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ.
ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಆದೋನಿ ಮಂತ್ರಾಲಯ ಗಾಡಿ ನೋಡಿ. ಎಲ್ಲ ನೈಟ್ ಹೋಗೋ ಗಾಡಿ ಇದೆ ಎಲ್ಲ. ಮಂತ್ರಾಲಯ, ಆದೋನಿ, ಗುತ್ತಿ, ಅನಂತಪುರ, ಬೆಂಗಳೂರು, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಬಂದ ಆಗುತ್ತೆ ಗಾಡಿ ಫ್ರೆಂಡ್ಸ್. ಅದು ಗಾಡಿ ಟೈಮಿಂಗ್ ಬಂದ್ಬಿಟ್ಟು ಟ್ವೆಂಟಿ ಅಂತ ಹಾಕಿದ್ದಾನೆ. ಅಂದರೆ ನೈಟ್ ಎಂಟು ಗಂಟೆಗೆ ಇಲ್ಲಿಂದ ಬಿಡುತ್ತೆ ಮಂತ್ರಾಲಯದಿಂದ, ಮಂತ್ರಾಲಯ ಬೆಂಗಳೂರು. ಅದೇ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ನೋಡಿ. ಇದನ್ನು ಮಂತ್ರಾಲಯ ಬೆಂಗಳೂರು ಗಾಡಿ. ಆಲ್ಮೋಸ್ಟು ಬೆಂಗಳೂರಿಂದನೇ ಸುಮಾರು ಗಾಡಿಗಳಿದೆ ಮಂತ್ರಾಲಯಕ್ಕೆ. ಆಮೇಲೆ ಈ ಕಡೆ ಇರೋದು ರಾಜಹಂಸ ಗಾಡಿ. ಓ, ಈ ಗಾಡಿ ಬಂದ್ಬಿಟ್ಟು ಫಸ್ಟು ಕಲಘಟ್ಟಿಯಿಂದ ಇತ್ತು ರಾಜಹಂಸ ಗಾಡಿ. ಇವಾಗ ಹುಬ್ಳಿಯಿಂದನೇ ಮಾಡಿದ್ದಾರೆ ನೋಡಿ. ಕಲಘಟ್ಟಿ ಕ್ಯಾನ್ಸಲ್ ಆಗಿದೆ, ಹುಬ್ಳಿಯಿಂದ ಆಪರೇಟ್ ಆಗ್ತದೆ ಗಾಡಿ. ಹುಬ್ಬಳ್ಳಿ ಮಂತ್ರಾಲಯ ರಾಜಹಂಸ ಗಾಡಿ ವಯಾ ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಆದೋನಿ, ಮಂತ್ರಾಲಯ. ಇದು ಫಸ್ಟು ಕಲಘಟ್ಟಿಯಿಂದ ಆಪರೇಟ್ ಆಗ್ತಿತ್ತು, ಇವಾಗ ಕಲಘಟ್ಟಿ ಕ್ಯಾನ್ಸಲ್ ಆಗಿ ಹುಬ್ಳಿಯಿಂದನೇ ಆಪರೇಟ್ ಆಗ್ತದೆ ನೋಡಿ. ನೆಕ್ಸ್ಟ್ ನೋಡಿ, ಇದು ಬಂದ್ಬಿಟ್ಟು ಗೋಕರ್ಣ ಮಂತ್ರಾಲಯ ಗಾಡಿ. ಗೋಕರ್ಣ, ಸಿರಸಿ, ಕುಮಟಾ, ಹಾವೇರಿ, ಹೊಸಪೇಟೆ, ಬಳ್ಳಾರಿ, ಮಂತ್ರಾಲಯ. ಕುಮಟಾ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಸಂಜೆ ಒಂದು ಐದು ಗಂಟೆಗೆ ಹೋಗುತ್ತೆ ಗಾಡಿ ಇದು. ಗೋಕರ್ಣ ಮಂತ್ರಾಲಯ ಗಾಡಿ. ಗೋಕರ್ಣ, ಕುಮಟಾ, ಸಿರಸಿ, ಹಾವೇರಿ, ಹೊಸಪೇಟೆ, ಬಳ್ಳಾರಿ, ಮಂತ್ರಾಲಯ, ಕುಮಟಾ ಡಿಪೋ ಗಾಡಿ ನೋಡಿ. ನೆಕ್ಸ್ಟ್ ನೋಡಿ, ಈಗ ಬಂದಿದೆ ಗಾಡಿ ಕರ್ನೂಲ್ ಮುಧೋಳ ಗಾಡಿ ಅದು. ಕರ್ನೂಲಿಂದ ಬರುತ್ತೆ ಗಾಡಿ. ಮುಧೋಳ ಡಿಪೋಯಿಂದ ಆಪರೇಟ್ ಆಗುತ್ತೆ. ಕರ್ನೂಲ್ ಮುಧೋಳ, ಕರ್ನೂಲ್, ಕೋಡುಮೂರು, ಎಮ್ಮಿಗನೂರು, ಮಂತ್ರಾಲಯ, ರಾಯಚೂರು, ಸಿರವಾರ್, ಕವಿತಾಳ್, ಲಿಂಗಸೂರು, ಮುದಗಲ್, ಇಳಕಲ್, ಹುನಗುಂದ, ಬಾಗಲಕೋಟ್, ಮುಧೋಳ ಗಾಡಿ ನೋಡಿ. ಲೋಕಾಪುರ ಮುಧೋಳ ನೋಡಿ, ಕರ್ನೂಲ್ ಮುಧೋಳ್, ಮುಧೋಳ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ. ಕರ್ನೂಲ್ ಮುಧೋಳ್. ಇದು ಕರ್ನೂಲ್ ಬಂದ್ಬಿಟ್ಟು ಮಾರ್ನಿಂಗು ಒಂದು ಸಿಕ್ಸ್ ತರ್ಟಿ ಬಿಡುತ್ತೆ ಗಾಡಿ. ಇವಾಗ ಎಂಟೂವರೆ ಈ ಟೈಮಲ್ಲಿ ಮಂತ್ರಾಲಯ ಬಂದಿರೋದು. ಸಂಜೆ ಮುಧೋಳ ಆಗೋಗುತ್ತೆ, ಕರ್ನೂಲ್ ಮುಧೋಳ್.
ರಾಯಚೂರಿಗೆ ಹೋಗ್ತೇನೆ.
ಹ್ಞೂ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂತ್ರಾಲಯ, ಬೆಂಗಳೂರು ಮಂತ್ರಾಲಯ ಗಾಡಿ ಬಂದಿರೋದು. ದೊಡ್ಡಬಳ್ಳಾಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಎಕ್ಸ್ಟ್ರಾ ಬಂದಿರೋದು ನೋಡಿ ಗಾಡಿ ದೊಡ್ಡಬಳ್ಳಾಪುರ ಡಿಪೋಯಿಂದ. ದೊಡ್ಡಬಳ್ಳಾಪುರ ಬೆಂಗಳೂರು ಮಂತ್ರಾಲಯ, ದೊಡ್ಡಬಳ್ಳಾಪುರ ಬೆಂಗಳೂರು, ಚಿಕ್ಕಬಳ್ಳಾಪುರ, ಅನಂತಪುರ, ಗುತ್ತಿ, ಆದೋನಿ, ಮಂತ್ರಾಲಯ. ದೊಡ್ಡಬಳ್ಳಾಪುರ ಡಿಪೋಯಿಂದ ಆಪರೇಟ್ ಬಿ ಎಸ್ ಫೋರ್ ಗಾಡಿ ನೋಡಿ, ದೊಡ್ಡಬಳ್ಳಾಪುರ ಮಂತ್ರ ಮಂತ್ರಾಲಯ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಒಂದು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ರಾಜಹಂಸ ಗಾಡಿ ಇದೆ. ಆಲ್ಮೋಸ್ಟ್ ಗಾಡಿ ಈಗೇನು ಪಾಯಿಂಟಲ್ಲಿ ಬಿಟ್ಟು ಹೊರಗಡೆ ನಿಂತಿರೋ ಗಾಡಿಗಳೆಲ್ಲ ನೈಟ್ ಹೋಗೋದ ಗಾಡಿ ನೋಡಿ ಫ್ರೆಂಡ್ಸ್ ಇವೆಲ್ಲ. ನೋಡಿ, ಬೆಂಗಳೂರು ಮಂತ್ರಾಲಯ ಗಾಡಿ, ಇದನ್ನು ರಾಜಹಂಸ ಗಾಡಿ. ಬೆಂಗಳೂರು ಅನಂತಪುರ ಆದೋನಿ ಮಂತ್ರಾಲಯ ಬೋರ್ಡ್ ಕಾಣಿಸ್ತಿದೆ ಅನ್ಕೊತೀನಿ ನೋಡಿ. ಇಲ್ಲಿ ಬೆಂಗಳೂರು ಮಂತ್ರಾಲಯ.
ಬೆಂಗಳೂರು ಫಸ್ಟ್ ಡಿಪೋದಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಇದು ಗಾಡಿ, ರಾಜಹಂಸ ಗಾಡಿ. ಅದಾಗಿಂದ ಅಲ್ಲಿಂದ ಒಂದು ಸ್ಲೀಪರ್ ಕೋಚ್ ಗಾಡಿ ಇದೆ, ನಾನೇ ಸ್ಲೀಪರ್ ಕೋಚ್ ಗಾಡಿ ನಿಮಗೆ ಮುಂದೆ ಕಾಣಿಸ್ತದೆ ಅನ್ಕೊತೀನಿ. ಅದು ಈ ಗಾಡಿ ಇದನ್ನು ಬೆಂಗಳೂರು ಮಂತ್ರಾಲಯ ಗಾಡಿನೇ.
ರಾಜ ರಾಜಹಂಸ ಎಷ್ಟೊತ್ತಿಗೆ?
ಫಸ್ಟ್ ನೋಡಿ ಗಾಡಿ ಟೋಟಲ್ಲು ಬೆಂಗಳೂರು ಫಸ್ಟ್ ಡಿಪೋದಿಂದ ಎರಡು ನಾನೇ ಸ್ಲೀಪರ್ ಕೋಚ್ ಗಾಡಿ ಬಂದಿರೋದು, ಎರಡು ಬಿ ಎಸ್ ತ್ರೀ ಗಾಡಿನೇ. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬೆಂಗಳೂರು ಮಂತ್ರಾಲಯ ಗಾಡಿ. ಇದನ್ನು ಬೆಂಗಳೂರು ಆದೋನಿ ಗುತ್ತಿ ಮಂತ್ರಾಲಯ ಟೋಟಲ್ ಎರಡು ಗಾಡಿ ಸ್ಲೀಪರ್ ಕೋಚು ಬಂದಿರೋದು ಗಾಡಿ, ನಾನೇ ಸ್ಲೀಪರ್ ಕೋಚು. ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನೋಡಿ ಬಿಜಾಪುರ ಮಂತ್ರಾಲಯ ಗಾಡಿ, ನಾನೇ sleeper coach B S three ಗಾಡಿ ನೋಡಿ ಇದು ಬಿಜಾಪುರ ಮಂತ್ರಾಲಯ. ಬಿಜಾಪುರ ಫಸ್ಟ್ ಡಿಪೋದಿಂದ ಪಟಾಗತ್ತ ಬಿಜಾಪುರ ತಾಳಿಕೋಟೆ ತಿಂತಿನಿ ಬ್ರಿಡ್ಜ್ ದೇವದುರ್ಗ ರಾಯಚೂರು ಮಂತ್ರಾಲಯ ಗಾಡಿ ನೋಡಿ. ನೋಡಿ ಫ್ರೆಂಡ್ಸ್ ಇಲ್ಲಿ ಬೋರ್ಡು ಕಾಣಿಸ್ತದೆ ಅನ್ಕೋತೀನಿ. ವಿಜಯಪುರ ಮಂತ್ರಾಲಯ ತಾಳಿಕೋಟೆ ತಿಂತಿನಿ bridge Devadurga Raichur Mantralaya Bijapur first depot ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ ಇಲ್ಲಿ ಗಾಡಿ. ಅದು ಈ ಕಡೆ ಇನ್ನೂ ಎರಡು ಗಾಡಿ ಇದೆ. ಎರಡು ಗಾಡಿ ಬಂದ್ಬಿಟ್ಟು ಕೋಲಾರ ಗಾಡಿನೇ, ಬಟ್ಟು ರೂಟು ಬೇರೆ ಬೇರೆ ಇದೆ ಅನ್ಕೊತೀನಿ. ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ ನೋಡಿ ಕೋಲಾರ ಮಂತ್ರಾಲಯ ಗಾಡಿ, ಕೋಲಾರ ಬೆಂಗಳೂರು ಆದೋನಿ ಎಮ್ಮಿಗನೂರು ಮಂತ್ರಾಲಯ, ಕೋಲಾರ ವಿಭಾಗ ಕೋಲಾರ ಡಿಪೋ ಗಾಡಿ ನೋಡಿ ಇದು. ಕೋಲಾರ ಬೆಂಗಳೂರು ಆದೋನಿ ಎಮ್ಮಿಗನೂರು ಮಂತ್ರಾಲಯ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಮಂತ್ರಾಲಯ ಬೆಂಗಳೂರು ಮುಳುಬಾಗಿಲು ನೋಡಿ, ಇಲ್ಲಿ ಮುಳುಬಾಗಿಲು ಡಿಪೋ ನೋಡಿ. ಮಂತ್ರಾಲಯ ಆದೋನಿ ಗುತ್ತಿ ಅನಂತಪುರ ಬೆಂಗಳೂರು ಕೆ ಆರ್ ಪುರಂ ಕೋಲಾರ ಮುಳುಬಾಗಿಲು ನೋಡಿ, ಮುಳುಬಾಗಿಲು ಡಿಪೋ. ಇದು ಕೋಲಾರ ಡಿಪೋ ಗಾಡಿ, ಇದು ಮುಳುಬಾಗಿಲು ಡಿಪೋ, ಎರಡು ಕೋಲಾರ ಡಿವಿಷನ್ ಗಾಡಿ ನೋಡಿ. ಎಲ್ಲ ಇವೇನು ನಿಂತಿಲ್ಲ ಗಾಡಿಗಳು, ಎಲ್ಲ ಗಾಡಿಗಳು ನೈಟ್ ಹೋಗೋದು ಗಾಡಿನೇ. ಇನ್ನೊಂದು ಆಲ್ಮೋಸ್ಟ್ ಗಾಡಿಗಳು ಇವತ್ತು ಗುರುವಾರ ಆದ ಸಂಬಂಧ ಫುಲ್ಲು ಪ್ರೈವೇಟ್ ಕಾರ್ಗಳೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆಲ್ಲ ಎಂಟ್ರಿ ಕೊಟ್ಬಿಟ್ಟಿದ್ದಾವೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಒಳಗೆಲ್ಲ ಪ್ರೈವೇಟ್ ಗಾಡಿಗಳೆಲ್ಲ ಎಂಟ್ರಿ ಆಗಿದೆ ನೋಡಿ. ನಿಮ್ಗೆ ಕಾಣುತ್ತೆ, ತೋರಿಸ್ತಾ ಇದ್ದೀನಿ. ಟೆಂಪೋ ಟ್ರಾವೆಲು, ಟಿ ಟಿ ಗಾಡಿಗಳು, ಕಾರು, ಆಮೇಲೆ ಮಿನಿ ಬಸ್ಸು, ಎಲ್ಲ ಗಾಡಿಗಳು ನಮ್ಮ ಮಿನಿ ಇಂಥವೆಲ್ಲ ಗಾಡಿಗಳೆಲ್ಲ ಇವತ್ತು ಒಳಗಡೆ ಎಂಟ್ರಿ ಆಗಿಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಕಾಣಿಸ್ತಾ ಇರೋದು. ನೆಕ್ಸ್ಟ್ ನೋಡಿ ಇಲ್ಲೊಂದು ಗಾಡಿ ಕಾಣಿಸ್ತಾ ಇರೋದು, ಇದು ಬಂದ್ಬಿಟ್ಟು ಮಂತ್ರಾಲಯ ಬೆಂಗಳೂರು ಶ್ರೀನಿವಾಸಪುರ ಗಾಡಿ ನೋಡಿ. ಕೋಲಾರ ವಿಭಾಗದಲ್ಲಿ ಮೂರು ಡಿವಿಷನ್, ಕೋಲಾರಿಂದ ಮುಳುಬಾಗಿಲಿಂದ ಶ್ರೀನಿವಾಸಪುರದಿಂದ ಮೂರು ಡಿವಿಷನ್ ಗಾ ಮೂರು ಡಿಪೋ ಗಾಡಿ ನೋಡ್ತಾ ಇದ್ದೀನಿ ಇಲ್ಲಿ ಕಾಣಿಸ್ತಾ ಗಾಡಿ. ಮಂತ್ರಾಲಯ ಆದೋನಿ ಗುತ್ತಿ ಬೆಂಗ್ Anantapur Chikkaballapur Bengaluru tin factory K R Puram Chintamani Srinivaspur ಗಾಡಿ ನೋಡಿ ಇದು. ಹಾಂ ಸರ್. ಆಮೇಲೆ ಇಲ್ಲಿ ನೋಡಿ ಈಗ ಬೆಂಗಳೂರು ಫಸ್ಟ್ ಡಿಪೋದಿಂದ ನಾನೇ ಸ್ಲೀಪರ್ ಕೋಚ್ ಗಾಡಿಗಳು ಮೂರು ಗಾಡಿ ಟೋಟ್ಲ್ ಅಲ್ಲೊಂದು ಕಾಣಿಸ್ತದೆ ನೋಡಿ. ಅದಾಗಿಂದ ಎರಡು ರಾಜಹಂಸ ಗಾಡಿ ನೋಡಿ, ಇಲ್ಲೊಂದು ರಾಜಹಂಸ ಗಾಡಿ ಇದೆ. ಇದನ್ನು ಮಂತ್ರಾಲಯ ಆದೋನಿ ಬೆಂಗಳೂರು ಅಂತಲೇ ಇದೆ ಬೋರ್ಡು. ಇದು ಫಸ್ಟ್ ಡಿಪೋ ಗಾಡಿ. ಫಸ್ಟ್ ಡಿಪೋದಿಂದಲೇ ಎರಡು ಸ್ಲೀಪ್ ಮೂರು ಸ್ಲೀಪರು ಎರಡು ರಾಜಹಂಸ ಗಾಡಿ ನಾನು ನೋಡ್ತಾ ಇರೋದು ಪ್ರೆಸೆಂಟ್ ಈ ಲಾಗಲ್ಲಿ. ಇನ್ನೂ ಬೇರೆ ಕಡೆ ಏನಾದ್ರು ಪಾರ್ಕಿಂಗ್ ಮಾಡಿದ್ರೆ ಗೊತ್ತಿಲ್ಲ, ಇಲ್ಲಿ ಮಾತ್ರ ಇಷ್ಟ ಗಾಡಿ ನೋಡಿ. ನೋಡಿ ಇಲ್ಲೊಂದು ಗಾಡಿ ಸ್ಲೀಪರ್ ಕೋಚ್ ಗಾಡಿ ಇದೆ ನೋಡಿ, ಬಿ ಎಸ್ ಫೋರ್ ಗಾಡಿ ಇದು.
ಹ್ಞೂ ಆದೋನಿ ಮಂತ್ರಾಲಯ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮಂತ್ರಾಲಯ, ಗುತ್ತಿ, ಆದೋನಿ, ಬೆಂಗಳೂರು ಗಾಡಿ. ಬೆಂಗಳೂರು ಫಸ್ಟ್ ಡಿಪೋದಿಂದ ಆಪರೇಟ್ ಆಗ್ತದೆ. ಟೋಟಲ್ಲು ಮೂರು ಗಾಡಿ ನಾನು ಇವಾಗ ಸ್ಲೀಪರ್ ಗಾಡಿ ನೋಡ್ತಾ ಇರೋದು. ನಾನೇ ಸ್ಲೀಪರ್ ಕೋಚ್ ಗಾಡಿ. ಎರಡು ಗಾಡಿ ರಾಜಹಂಸ ಗಾಡಿ ನೋಡಿದ್ದೆ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. అలాగే ಇಲ್ಲಿ ಕಾಣಿಸ್ತದೆ ದೊಡ್ಡಬಳ್ಳಾಪುರ ಡಿಪೋದಿಂದ ಎರಡನೇ ಗಾಡಿ ಇದು. ಆಮೇಲೆ ಗೌರಿಬಿದನೂರು ಗಾಡಿ. ಮಂತ್ರಾಲಯಕ್ಕೆ ಇವತ್ತು ಸುಮಾರು ಗಾಡಿಗಳು ಎಕ್ಸ್ಟ್ರಾ ಬಂದಿದೆ ಬೆಂಗಳೂರಿಂದ. ನೋಡಿ ಇಲ್ಲಿ ಕಾಣಿಸ್ತಾ ಇದೂ ಗೌರಿಬಿದನೂರು ಗಾಡಿ, ಮಂತ್ರಾಲಯ ಬೆಂಗಳೂರು ಗೌರಿಬಿದನೂರು ಇಲ್ಲಿರೋ ಗಾಡಿ. ಎಕ್ಸ್ಟ್ರಾ ಗಾಡಿಗಳು ತುಂಬ ಗಾಡಿಗಳು ಬಂದಿದೆ ಬೆಂಗಳೂರಿಂದ ಇವತ್ತು. ಗುರುವಾರ ಅಲ್ವಾ, ಆಮೇಲೆ ಹಾಲ್ಡೇ, ಇವತ್ತು ಹಾಲ್ಡೇ, ಗೌರ್ಮೆಂಟ್ ಹಾಲ್ಡೇ ಗುರುವಾರ ಒಂದು. ಹಂಗಾಗಿ ರಾಯರ ಮಠಕ್ಕೆ ಸುಮಾರು ಜನ ಬರ್ತಾರೆ ಅಂತೇಳಿ ಎಕ್ಸ್ಟ್ರಾ ಗಾಡಿಗಳು ಜಾಸ್ತಿ ಬಿಟ್ಟಿದ್ದಾರೆ. ನೋಡಿ ಇದು ದೊಡ್ಡಬಳ್ಳಾಪುರ ಗಾಡಿ. ಅಲ್ಲೊಂದು ಈಗ ಆಲ್ರೆಡಿ ಫಸ್ಟಲ್ಲಿ ನಿಮ್ಗೆ ಲಾಗಲ್ಲಿ ತೋರಿಸಿದ್ದೀನಿ ದೊಡ್ಡಬಳ್ಳಾಪುರ ಗಾಡಿ, ಇದು ಎರಡನೇ ಗಾಡಿ. ಆಮೇಲೆ ನೋಡಿ ಇಲ್ಲೊಂದು ಚಿಕ್ಕಬಳ್ಳಾಪುರ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ. ಆಮೇಲೆ ಇದಾಗಿಂದ ಇಲ್ಲಿ ಬಾಗೇಪಲ್ಲಿ ಗಾಡಿ ಇದೆ ನೋಡಿ. ಬಾಗೇಪಲ್ಲಿ ಎರಡನೇ ಗಾಡಿನ ತೋರಿಸ್ತಾ ಇರೋದು, ಬಾಗೇಪಲ್ಲಿ ಮಂತ್ರಾಲಯ. ಮತ್ತು ಆ ಕಡೆ ಇನ್ನೊಂದು ಇನ್ನೊಂದು ಚಿಕ್ಕಬಳ್ಳಾಪುರ ಗಾಡಿ ಇದೆ. ಇಲ್ಲೊಂದು ತೋರಿಸಿದೆ ನಿಮ್ಗೆ. ಮತ್ತೊಂದು ಚಿಕ್ಕಬಳ್ಳಾಪುರ ಗಾಡಿ ಇಲ್ಲಿ ಮುಂದೆ ಇರೋದು, ಅದು ಅಶ್ವಮೇಧ ಕ್ಲಾಸಿಕ್ ಗಾಡಿನೇ. ಇದಲ್ದ ಮತ್ತೆ ಈ ಕಡೆ ಈ ಮಂತ್ರಾಲಯ ಊರು ಬಿಟ್ಟು ಆ ಕಡೆ ಹೊರಗಡೆ ಪಾರ್ಕಿಂಗಲ್ಲಿ ಒಂದಿಷ್ಟು ಗಾಡಿಗಳು ನಿಂತಿದೆ. ಅಲ್ಲಿನೂ ಗಾಡಿಗಳು ಚಿಕ್ಕಬಳ್ಳಾಪುರ ಅವು ಇವು ಗಾಡಿಗಳು ಜಾಸ್ತಿ ಗಾಡಿಗಳು ಇದ್ದಾವೆ. ನೋಡಿ ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಇದನ್ನು ಮಂತ್ರಾಲಯ ಬೆಂಗಳೂರು ಗಾಡಿ. ನೋಡಿ ಇಲ್ಲಿ ಹಿಂದೆ ಮತ್ತೊಂದು ಗಾಡಿ ಇದೆ. ನೋಡಿ ಅದು ಹಿಂದೆ ಇರೋ ಗಾಡಿನೂ ಚಿಕ್ಕಬಳ್ಳಾಪುರ ಡಿಪೋ ಗಾಡಿ. ಈಗ ಇಲ್ಲೊಂದು ಚಿಕ್ಕಬಳ್ಳಾಪುರ ಡಿಪೋ ಗಾಡಿ. ಚಿಕ್ಕಬಳ್ಳಾಪುರ ಡಿಪೋದಿಂದಲೇ ನಾಲ್ಕು ಗಾಡಿ, ಐದು ಗಾಡಿ ನೋಡ್ತಾರೆ. ಇಲ್ಲೊಂದು ಇರೋ ಗಾಡಿ ನೋಡಿ. ಮತ್ತೆ ಇನ್ನೊಂದು ಕೋಲಾರ ಡಿವಿಷನಿಂದ ಇದು ಬಂದ್ಬಿಟ್ಟು ಮಾಲೂರು, ಮಂತ್ರಾಲಯ, ಎಮ್ಮಿಗನೂರು, ಆದೋನಿ, ಗುತ್ತಿ, ಬೆಂಗ್ ಅನಂತಪುರ, ಬೆಂಗಳೂರು, ಮಾಲೂರು ಗಾಡಿ ನೋಡಿ. ಕೋಲಾರ ಡಿವಿಷನಲ್ಲಿ ನಾಲ್ಕು ಡಿಪೋದಿಂದ ಮಂತ್ರಾಲಯ ಗಾಡಿ ಇದೆ. ಒಂದು ಕೋಲಾರ, ಒಂದು ಇನ್ನೊಂದು ಮುಳಬಾಗಿಲು, ಆಮೇಲೆ ಶ್ರೀನಿವಾಸಪುರ, ಇನ್ನೊಂದು ಮಾಲೂರು. ಒಂದು ಕೆ ಜಿ ಎಫ್ ಒಂದೊಂದು ಇದ್ದಂಗಿಲ್ಲ ಮೋಸ್ಟ್ಲಿ. ಅದೊಂದು ಇತ್ತಪ್ಪ ಅಂದರೆ ಆಲ್ಮೋಸ್ಟ್ ಕೋಲಾರ ಡಿವಿಷನಿಂದ ಎಲ್ಲ ಡಿವಿಷನಿಂದ ಮಂತ್ರಾಲಯ ಗಾಡಿ ಇದ್ದಂಗೆ ನೋಡಿ. ನೋಡಿ ಇಲ್ಲೊಂದು ಚಿಕ್ಕಬಳ್ಳಾಪುರ ಗಾಡಿ ಇದೆ. ಟೋಟಲು ಐದರಿಂದ ಆರು ಗಾಡಿ ಚಿಕ್ಕಬಳ್ಳಾಪುರ ಡಿಪೋ ಗಾಡಿನೇ ಬಂದಿರೋದು. ನೋಡಿ ಇಲ್ಲೊಂದು ಚಿಕ್ಕಬಳ್ಳಾಪುರ ಡಿಪೋ ಗಾಡಿ. ನೋಡಿ ಇಲ್ಲೊಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಇದನ್ನು ಚಿಕ್ಕಬಳ್ಳಾಪುರ ಡಿಪೋ ಗಾಡಿನೇ. ಐದು ಆರು ಗಾಡಿ ಚಿಕ್ಕಬಳ್ಳಾಪುರ ಡಿಪೋದಿಂದ ಬಂದವೆ ಇಲ್ಲಿ ಇಲ್ಲೇ ನಿಂತಿರೋ ಗಾಡಿಗಳು. ಆಮೇಲೆ ಇಲ್ಲಿರೋ ಗಾಡಿ ಬಿಟ್ಟು ಹಾಸನ ಮಂತ್ರಾಲಯ ಗಾಡಿ ನೋಡಿ, ಇದೇನಿದೆಯಲ್ಲ ಇದು ಹಾಸನ ಮಂತ್ರಾಲಯ. ಹಾಸನ ಸೆಕೆಂಡ್ ಡಿಪೋಯಿಂದ ಒಂದು ಗಾಡಿ, ಆಮೇಲೆ ಹಾಸನ ಫಸ್ಟ್ ಡಿಪೋದಿಂದ ಒಂದು ಗಾಡಿ, ಎರಡು ಗಾಡಿ ಹಾಸನಿಂದ ಮಂತ್ರಾಲಯ ಬರ್ತವೆ ಗಾಡಿ. ಹಿಂದೆ ಬೋರ್ಡ್ ಕಾಣಿಸ್ತದೆ ನೋಡೋಣ.
ಹಾಂ ಫ್ರೆಂಡ್ಸ್, ನೋಡಿ ಹಿಂದೆ ಬೋರ್ಡು, ಮಂತ್ರಾಲಯ, ಬಳ್ಳಾರಿ, ಸಂಡೂರು, ಕೂಡ್ಲಿಗಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಹಾಸನ. ಹಾಸನ ಸೆಕೆಂಡ್ ಡಿಪಿಂದ ಆಪರೇಟ್ ಗಾಡಿ ಅದು. ಮತ್ತು ಇನ್ನೊಂದು ಗಾಡಿ ಹಾಸನ ಫಸ್ಟ್ ಡಿಪೋದಿಂದ ಇದೆ. ಅದು ರೂಟ್ ಬೇರೆ, ಇದು ರೂಟ್ ಬೇರೆ. ಎರಡು ರೂಟಲ್ಲಿ ಹಾಸನ ಗಾಡಿ ಓಡ್ತವೆ ನೋಡಿ ಫ್ರೆಂಡ್ಸ್. ಇದು ಇನ್ನೊಂದು ರೂಟ್ ಹಾಸನ, ಇದು ಹಾಸನ ಫಸ್ಟ್ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ ನೋಡಿ. ಇದು ಇನ್ನೊಂದು ರೂಟು. ಇದು ಬಂದ್ಬಿಟ್ಟು ಮಂತ್ರಾಲಯ, ಎಮ್ಮಿಗನೂರು, ಆದೋನಿ, Ballari, Challakere, Chitradurga, K B cross, Hassan ನೋಡಿ. ಇದು ರೂಟ್ ಬೇರೆ, ಅದು ರೂಟ್ ಬೇರೆ. ಇದು ಬಂದ್ಬಿಟ್ಟು ಹಾಸನ ಫಸ್ಟ್ ಡಿಪೋದಿಂದ ಆಪರೇಟ್ ಆತ, ಅದು ಹಾಸನ ಸೆಕೆಂಡ್ ಡಿಪೋದಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ಇನ್ನೂ ಇಲ್ಲೇ ತುಂಬ ಹೊತ್ತು ವೆಯ್ಟ್ ಮಾಡ್ತೀನಿ. ಮತ್ತು ಯಾರು ಇನ್ನೂ ಬೇರೆ ಗಾಡಿಗಳು ಬಂದರೆ ಮತ್ತು ಪಾರ್ಟ್ ಟು ಒಂದು ವೀಡಿಯೋ ಮಾಡ್ಬೇಕಂತ ಮಾ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಬೇರೆ ಗಾಡಿಗಳು ಯಾವ ಬರ್ತಾವಂತ ನೋಡ್ಕೊಂಡು ಕಸಿ ಮತ್ತೆ ಇನ್ನೊಂದು ಪಾರ್ಟ್ ಟು ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಎಲ್ರಿಗೂ ಮತ್ತೊಂದು ಟೈಮ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ have a nice day. Thank you so much.